ಅವ್ರು ವಾದದಿಂದ ಮಣ್ಣಿಗೆ. ಮಹಾದೇವ ಸಸ್ಯ ಸಿನಿಮಾ ರೀಲ್ ಹೆಂಗ್ ಮೂವ್ ಆಗುತ್ತೋ ಹಂಗ ಆಗುತ್ತೆ ನಿಮ್ಗೆ, ಮೇಲಿಂದ ಕೆಳಗಿನವರೆಗೂ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ಆ, ಇಲ್ಲ ಸರ್, ಈ ಟೂರಿಸಂ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಸ್ಥಳನ ನಿಗದಿಪಡಿಸ್ತಾರ. ಆ ಒಂದು ನಿಗದಿಪಡಿಸಿದಂತ ಸ್ಥಳದಲ್ಲಿ ಎಲ್ಲರಿಗೂ ಎಕ್ಸಾಮಿನೇಷನ್.
ಹಾ.
ನಮಗೆ ಈ ವರ್ಷ ಎಕ್ಸಾಮ್ ಎಲ್ಲ ಆಗಿದ್ದು, ಟ್ರೈನಿಂಗ್ ಆಗಿದ್ದು ಗಾಯತ್ರಿ ಪೀಠ.
ಹ್ಮ್.
ಗಾಯತ್ರಿ ಪೀಠದಲ್ಲಿ ಒಂದು ದೊಡ್ಡ ಹಾಲ್ ಇದೆ. ಅದರಲ್ಲೇ ಈ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ಬಂದು ಅವರು ಒಂದು ಆ, ಎದುರುಗಡೆನೆ ಎಕ್ಸಾಮಿನೇಷನ್ ಎಲ್ಲ ಆಗಿದೆ. ಟ್ರೈನಿಂಗ್ ಕೂಡ ಎಲ್ಲ ಅವರೇ.
ಟ್ರೈನಿಂಗ್ ಎಷ್ಟು ತಿಂಗಳು ಇರುತ್ತೆ?
ಮೂರು ತಿಂಗಳು.
ಮೂರು ತಿಂಗಳು.
ಮೂರು ತಿಂಗಳು ಸತತವಾಗಿ ಟ್ರೈನಿಂಗ್ ಇತ್ತು. ಅದ್ರಲ್ಲಿ ಪ್ರಾಕ್ಟಿಕಲ್ ಮತ್ತೆ ಥಿಯರಿ ಎರಡು. ಈ ಒಂದ್ ಹದಿನೈದು ದಿವಸ ಥಿಯರಿ ಕ್ಲಾಸ್ ನಡೆಸಿದ್ರೆ, ಇನ್ನು ಹದಿನೈದು ದಿವಸ ಈಗ ಟೆಂಪಲ್ ಗೆ ಕರ್ಕೊಂಡ್ ಬಂದು ತೋರಿಸ್ತಾರೆ. ಯಾಕಂದ್ರೆ ಈಗ ಪ್ರಾಕ್ಟಿಕಲ್ ಮಾಡಿ ಥಿಯರಿ ಮಾಡಿದಾಗ ಇಲ್ಲ, ಥಿಯರಿ ಮಾಡಿ ಪ್ರಾಕ್ಟಿಕಲ್ ಆದಾಗ ಎರಡೂ ಒಂದು ನಾಲೆಡ್ಜ್ ನಿಮಗೆ ಬಂದಾಗ ಏನಿರುತ್ತೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ.
ಹ್ಮ್.
ಅದು ಕಂಪ್ಲೀಟ್ ಆಗಿ ಬಂಗಾರ ಮತ್ತು ಮುತ್ತು ರತ್ನ ಹವಳಗಳಿಂದ ಮಾಡ್ತಕ್ಕಂಥದ್ದು. ಅಲ್ಲಿ ಮೇಲ್ಗಡೆ ಒಂದು ಕಾಣುತ್ತಲ್ಲ ಹಸಿರು ಕಲರ್ ಮೇಲೆ ಮತ್ತು ಕೆಳಗಡೆ, ಹಾಗೆ ಮೂರನೇ ಕಣ್ಣಿನ ಒಂದು ಲೇಯರ್ ಇದೆಯಲ್ಲ, ಅದು ಸಂಪೂರ್ಣವಾಗಿ ಮುತ್ತು ರತ್ನಗಳಿಂದ ಮಾಡುದು. ಐದು ಪಾಯಿಂಟ್ ಐದು ಕೆಜಿ ಇದೆ. ಹಾ, ಪ್ರತಿ ವರ್ಷ ಎರಡು ಬಾರಿ ಇಲ್ಲಿ ತಂದು ವಿಶೇಷವಾದ ಒಂದು ಪೂಜೆಯನ್ನು ಮಾಡಿ ಮತ್ತೆ ಒಳಗಡೆ ಹೋಗ್ತಾರೆ. ಈ ಪಿನ್ ಹೋಲ್ ಕ್ಯಾಮ್ರಾ ಸಿಸ್ಟಮ್ ಅಂತೇಳಿ ನಮ್ಮ ರಾಜರುಗಳು ಹದಿನೈದನೇ ಶತಮಾನಗಳಲ್ಲಿ ಈ ಒಂದು ಪಿನ್ ಹೋಲ್ ಕ್ಯಾಮ್ರಾ ಸಿಸ್ಟಮ್ ನ ಇಲ್ಲಿ ಅಳವಡಿಸಿದ್ರೆ. ಹಾಗೆ ಇವಾಗ ಇಲ್ಲಿ ನಾವು ನೋಡ್ತಕ್ಕಂಥದ್ದು ರಾಜಗೋಪುರ, ಬಿಷ್ಟಪ್ಪಾಯ ಗೋಪುರದ ಒಂದು ಗೋಪುರದ ನೆರಳು ಇಲ್ಲಿ ಕೆಳಮುಖವಾಗಿ ಕಾಣುತ್ತೆ. ಇದಕ್ಕೆ pin hole camera system technology ಅಂತ ಕರಿತೀವಿ.
ಮುಚ್ಚಿದ್ರೆ ನೋಡಿ ಕಾಣಿಸೋದಿಲ್ಲ, ಓಪನ್ ಮಾಡಿ ಕಾಣಿಸ್ತದೆ ನಿಮ್ಗೆ. ಟಾಪ್ ಟು ಬಾಟಮ್ ಜೂಮ್ ಆಗುತ್ತೆ. ಟಾಪ್ ಟು ಬಾಟಮ್, ಮೇಲಿಂದ ಕೆಳಗಿನವರೆಗೂ ಜೂಮ್ ಆಗುತ್ತೆ ನೋಡಿ ಅಲ್ಲಿದೆ.
ಝೂಮ್ ಇನ್ ಝೂಮ್ ಔಟ್ ಆಗುತ್ತೆ.
ಮತ್ತೊಂದು ರೀತಿಯಲ್ಲಿ ಚಿಕ್ಕದು ಮತ್ತು ದೊಡ್ಡದಾಗುತ್ತೆ ಅಲ್ಲಿ ನೋಡಿ, ಅಲ್ಲಿ ಬಾಟಮ್ ನಲ್ಲಿ ಜೂಮ್ ಆಗುತ್ತೆ ನೋಡಿ. ಸಿನಿಮಾ ರೀಲ್ ಹೆಂಗ್ ಮೂವ್ ಆಗುತ್ತೋ ಹಂಗ ಆಗುತ್ತೆ ನಿಮ್ಗೆ, ಹೌದಾ? ಒಂದು ಪಿಕ್ಚರ್ಸ್ ನೀವು ಫೋಟೋ ಏನ ತೆಗೆದ್ರೆ ಅಂದ್ರೆ ಆಕಾಶದ ಆಕಾಶದಲ್ಲಿ ಇರ್ತಕ್ಕಂಥ ಸನ್ನಿವೇಶಗಳು, ಮೋಡಗಳು ಕಾಣಿಸ್ತದೆ ನಿಮ್ಗೆ. ಆ ರೀತಿಯಲ್ಲಿ ಬರ್ತದೆ. ಇದು ವಿಶೇಷ ಏನಂತಂದ್ರೆ, ಮತ್ತು ಗಣಿತಶಾಸ್ತ್ರ ತಜ್ಞರು ಅವ್ರದ್ದು ಮೂರು ಶಾಸ್ತ್ರ ಕೋರ್ಸ್ ಮಾಡಿದ್ದಾರೆ. ಶಿವ ಆಧ್ಯಾತ್ಮಿಕವಾಗಿ ತೆಗೆದುಕೊಂಡ್ರೆ ಶಿವ ಮುಂದೆ ಇದ್ದಾನೆ, ಇದು ಹಿಂದೆ ತೋರಿಸಿದ್ದಾರೆ. ಶಿವನ್ ಮುಂದೆನೂ ತೋರಿಸಬಹುದಾಗಿತ್ತು ನಾವು ಇಂಜಿನಿಯರ್ಸ್ ಮಾಡಿದ್ರೆ. ಹಿಂದ್ಗಡೆ ಯಾಕೆ ತೋರಿಸಿಲ್ಲ ಅಂದ್ರೆ, ದೈವ ಸತ್ಯ, ದ- ದೈವ ಏನಿದೆ ಮಾನವ ಸತ್ಯ, ಅದು ಮಾನವ ಮಾಡೋದು ಏನಿದೆ ಅದೆಲ್ಲ ಮಿಥ್ಯ ಅನ್ನೋದಕ್ಕೆ ತೋರಿಸಿದೆ. ಮಾನವರು ಭೂಲೋಕದಲ್ಲಿ ಏನೋ ಮಾಡಿದ್ರು ಅವ್ರು ಮಾಡೋದಿಲ್ಲ ಮಣ್ಣಿಗೆ.
ಮಹಾದೇವ ಸತ್ಯ. ಮಾನವ ಮಾಡುವುದು ನಿತ್ಯ. ಮಾನವ ಏನೇ ಮಾಡಿದ್ರು ಅದು ಬಿಟ್ಟು ಹೋಗ್ಲೇಬೇಕು ಭೂಮಿ ಮೇಲೆ. ಇಲ್ಲಿ ನೋಡಿ, ಸಾಮ್ರಾಜ್ಯ ಕಟ್ಟಿದ್ದಾರೆ, ಹೇಳಕ್ ಹೆಸರು ದೀಪ ಹಚ್ಚಿಟ್ಟಿದ್ದ ಹೋಗಿದ್ದಾರೆ.
ಹೌದು.
ಈಗ ನನ್ನದು ಹಾಗೆ ಬದುಕು. ಅದಕ್ಕೆ ನೀವೇನ್ ಮಾಡಿದ್ರು ನಿಮ್ ಬದುಕು ಇಲ್ಲೇ ಇರ್ತದೆ, ಎಚ್ಚರಗೊಂಡು ಹೋಗ್ರಿ ಅನ್ನೋದಕ್ಕೆ ಒಂದು ಸಂಕೇತವನ್ನು ತೋರಿಸಿದೆ. ಅದಕ್ಕೆ ಮಹಾದೇವ ಕಾಲ ಕಾಲಕ್ಕೆ ಇರುತ್ತ ಮಹಾದೇವ. ಮಾನವ ಬರ್ತಾನೆ ಹೋಗ್ತಾನೆ, ಬರೋದು ತಾಯಿ ಗರ್ಭದಿಂದ, ಪಡೆಯೋದು ಪ್ರಕೃತಿಯಿಂದ, ಮರಳಿ ಭೂಮಿಗೆ ಹೋಗೋದು ಭೂತಾಯಿ ಗರ್ಭ. ಹೌದಾ? ಶೂನ್ಯ ಬಿಂದುವಿನಿಂದ ಶೂನ್ಯ ಬಿಂದುವಿಗೆ ಹೋಗ್ತಾನೆ ಮಾನವ. ಅದಕ್ಕೆ ಮಾನವ ಒಂದು ಭೂಮಿ ಮೇಲೆ ಜೀರೋ ಪಾಯಿಂಟ್. ಅರ್ಥ ಆಯ್ತಾ? ಹಂಗಿದೆ. ಆ ಬೆಂಗಳೂರಲ್ಲೆಲ್ಲ.
ಗುಲಗಂಜಿ ಮಾಧವ ಅಂತೇಳಿ ಕರೀತಾರೆ. ಹರಿ ಮತ್ತು ಹರ ಇರ್ತಕ್ಕಂತ ಒಂದು ದೇವಸ್ಥಾನ. ಸ್ವಲ್ಪ ನೋಡ್ಕೊಂಡ್ ಬನ್ನಿ, ತಲೆ ಕಡ್ದು ಮಾಡ್ಬೋದು, ಬನ್ನಿ ಬನ್ನಿ.
ವಿಡಿಯೋ ಮಾಡ್ಬೋದು.
ಶಿವ ಮತ್ತು ವಿಷ್ಣು ಹರಿಹರ, ಅದಕ್ಕೆ ಗುಲಗಂಜಿ ಮಾದೇಶ್ವರ ಅಂತೇಳಿ. ಹಾಗೆ ಸತಿದೇವಿ ಒಂದು ಮರ ಅವತಾರ ಪಂಪಾದೇವಿ ಅಂತ ಹೇಳಿದೆ ಪುನರ್ಜನ್ಮ ಒಳಗೆ. ಈಗ ನಾವು ಹೋಗ್ತಾ ಇದೀವಿ ಪಂಪಾದೇವಿ. ಅದ್ರ ಪಕ್ಕದಲ್ಲಿ ಕರ್ನಾಟಕದ ಕುಲದೇವತೆ ಆದಂತ ಭುವನೇಶ್ವರಿ ದೇವಿ ಕೂಡ ಇಲ್ಲಿದ್ದಾರೆ. ಇಬ್ಬರು ನಾವು ದರ್ಶನ ಮಾಡ್ಕೊಂಡ್ ಬರೋಣ. ಉಲ್ಲೇಖದ ಪ್ರಕಾರ ಗುಲಗಂಜಿ ಮಾಧವನ ನಿರ್ಮಾಣ ಹೇಗಾಗುತ್ತಂದ್ರೆ, ಉತ್ತರ ಉತ್ತರದಲ್ಲಿರ್ತಕ್ಕಂತ ಕಾಶಿ ವಿಶ್ವನಾಥನಿಗೂ ದಕ್ಷಿಣದಲ್ಲಿರ್ತಕ್ಕಂತ ಪಂಪ ವಿರೂಪಾಕ್ಷೇಶ್ವರನಿಗೂ ತುಲಾಭಾರ ಆಗುತ್ತೆ. ಆ ಒಂದು ತುಲಾಭಾರದಲ್ಲಿ ಒಂದು ಗುಲಗಂಜಿ ಗಾತ್ರ ಕಾಳಿನಷ್ಟು ತೂಕ ಪಂಪ ವಿರೂಪಾಕ್ಷೇಶ್ವರನ ಸನ್ನಿಧಿಗೆ ಅತಿ ಹೆಚ್ಚು ಹೆಚ್ಚು ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಗುಲಗಂಜಿ ದೇ ಮಾಧವನ ಒಂದು ನಿರ್ಮಾಣ ಮಾಡಿದರೆ ಹರಿ ಮತ್ತು ಹರ ಇರ್ತಕ್ಕಂತ. ಅದಕ್ಕೋಸ್ಕರ ಇದು ಪಂಪಪುರದಲ್ಲಿ ದಕ್ಷಿಣ ಕಾಶಿ ಅಂತೇಳಿ ಕರೀತಾರೆ ವಿರೂಪಾಕ್ಷ ಒಂದು ಪಂಪ ಕ್ಷೇತ್ರ. ಹಾಗೆ ವಿಜಯನಗರ ಸಾಮ್ರಾಜ್ಯವನ್ನು ಒಟ್ಟು ನಾಲ್ಕು ಮನೆತನಗಳು ಆಳ್ವಿಕೆ ಮಾಡ್ತವೆ. ಸಂಗಮ, ಸಾಳ್ವ, ತುಳುವ ಮತ್ತು ಅರಬಿಡ್ ಅಂತೇಳಿ.
ಅರವಿ
ಹದ್ಮೂರ್ ನೂರ ಮೂವತ್ತಾರರಿಂದ ಹಿಡಿದು ಹದಿನೇಳು ನೂರ ಐವತ್ತೊಂಬತ್ತವರೆಗೆ ವಿಜಯನಗರ ಸಾಮ್ರಾಜ್ಯ ಒಂದು ಆಳ್ವಿಕೆ ಇರುತ್ತೆ. ಇವಾಗ ನಾವು ನೋಡ್ತಕ್ಕಂಥದ್ದು ಸಂಪೂರ್ಣ ಒಂದು ಎಂಪೈರ್ ಆಫ್ ವಿಜಯನಗರ, ವಿಜಯನಗರದ ಅರಸರ ಒಂದು ವಂಶಾವಳಿ. ಹಾಗೆ ಇಲ್ಲಿ ರಾಜಮುದ್ರೆ ಇದೆ. ನಾನು ಅವಾಗ್ಲೇ ಹೇಳಿದಿಲ್ಲ, ರಾಯಲ್ ಎಂಬ್ಲಮ್, ಸೂರ್ಯ, ಚಂದ್ರ, ಖಡ್ಗ ಮತ್ತು ವರಹ. ಇಲ್ಲಿ ನೋಡಿ, ತರ್ಟೀನ್ ತರ್ಟಿ ಸಿಕ್ಸ್ ಎಡಿಲಿ ಸ್ಟಾರ್ಟ್ ಆಗುತ್ತೆ. ಹರಿಹರ ಮತ್ತು ಬುಕ್ಕರಾಯ ಎಂಬ ಇಬ್ಬರು ಸಹೋದರರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ ಗುರು ವಿದ್ಯಾರಣ್ಯ ಅವರೊಂದು ಮಾರ್ಗದರ್ಶನದ ಮೇರೆಗೆ. ಅಲ್ಲಿಂದ ಸಂಗಮ ವಂಶದಿಂದ ಹಿಡಿದು ಅರಬಿಡ ವಂಶದ ಶ್ರೀರಂಗನ ಹದಿನೇಳುನೂರ ಐವತ್ತೊಂಬತ್ತರವರೆಗೆ ವಿಜಯನಗರ ಸಾಮ್ರಾಜ್ಯದ ಒಂದು ಆಳ್ವಿಕೆ ಇರುತ್ತೆ.
ಶ್ರೀ ಶ್ರೀಕೃಷ್ಣ ದೇವರಾಯ.
ಹಾಗೆ ಹೌದು, ತುಳು ವಂಶದಲ್ಲಿ ಬರ್ತಕ್ಕಂಥದ್ದು ವಿಜಯನಗರದ ಒಂದು ಫೇಮಸ್ ಅರಸ ರಾಜ ಶ್ರೀಕೃಷ್ಣದೇವರ ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಇಪ್ಪತ್ತೊಂಬತ್ತು, ಅಂದ್ರೆ ಇಪ್ಪತ್ತು ವರ್ಷಗಳ ಕಾಲ ಮಾತ್ರ ಆಳ್ವಿಕೆ ಮಾಡ್ತಾರೆ. ಅವರ ಒಂದು ಯುಗವನ್ನು ಸುವರ್ಣ ಯುಗ ಅಂತ ಯುಗ ಅಂತೇಳಿ ಇತಿಹಾಸ ಪುಟಗಳಲ್ಲಿ ಬರೆಯಲಾಗುತ್ತೆ. ಯಾಕಂದ್ರೆ ಅವರು ಅವರೊಂದು ಆಳ್ವಿಕೆ ಪೀರಿಯಡ್ ಅಲ್ಲಿ ಕಳಿಂಗ ಸಾಮ್ರಾಜ್ಯದ ಒಡಿಸ್ಸಾದಿಂದ ಶ್ರೀಲಂಕಾದವರೆಗೂ ವಿಜಯನಗರ ಸಾಮ್ರಾಜ್ಯವನ್ನು ವ್ಯಾಪ್ತಿಯನ್ನ ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟು ಸಾಮ್ರಾಜ್ಯದ ವಿಸ್ತಾರನ ಮಾಡ್ತಾ ಹೋಗ್ತಾರೆ.
ಹಾಗೆ ರಾಜ ಪ್ರೌಢ ದೇವರಾಯರು ವಾಟರ್ ಇರಿಗೇಟ್ ಸಿಸ್ಟಮ್ ನ ಮಾಡ್ತಾರೆ ವಿಜಯನಗರ ಸಾಮ್ರಾಜ್ಯದಲ್ಲಿ. ಅವ್ರಿಗೆ ದೇವರಾಯ ಎರಡನೇ ಪ್ರೌಢ ದೇವರಾಯ ಅಂತ ಹೇಳಿ ಕೂಡ ಕರೀತಾರೆ. ಹಾಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಅವನತಿಗೆ ಕಾರಣ ಆದಂತ ಒಂದು ಯುದ್ಧ the Talikote ಯುದ್ಧ, ರಕ್ಕಸಗಿ ತಂಗಡಿ ಅಂತ ಒಂದು ಗ್ರಾಮದಲ್ಲಿ ಆಗುತ್ತೆ. ಆ ಒಂದು ಯುದ್ಧ ಆಗೋದು ಹದಿನೈದುನೂರ ಅರವತ್ತೈದರಲ್ಲಿ. ಆಗಿನ ಈ ಒಂದು ವಿಜಯನಗರ ಸಾಮ್ರಾಜ್ಯದ ರಾಜ ಆಗಿರ್ತಾರೆ ಅಳಿಯ ರಾಮರಾಯವರು. ಅವರು ರಾಜ ಪ್ರತಿನಿಧಿಯಾಗಿ ಒಂದು ಕಾರ್ಯನಿರ್ವಹಿಸಿರ್ತಾರೆ ವಿಜಯನಗರ ಸಾಮ್ರಾಜ್ಯ. ದೇವಸ್ಥಾನದಲ್ಲಿ ಎಡಭಾಗದಲ್ಲಿ ಕಾಣ್ತಕ್ಕಂಥದ್ದು ಇದಕ್ಕೆ ಪುಷ್ಕರಣಿ ಅಥವಾ ಮನ್ಮುಖ ತೀರ್ಥ ಅಂತ ಕರೀತಾರೆ. ವರ್ಷದಲ್ಲಿ ಎರಡು ಬಾರಿ ನಿಶ್ಚಿತಾರ್ಥ ಮತ್ತು ವಿವಾಹೋತ್ಸವ ಆಗುತ್ತಲ್ಲ, ಅವಾಗ ಉತ್ಸವ ಮೂರ್ತಿಗಳನ್ನು ಇಲ್ಲಿ ಪ್ಲಾಟ್ ಕಲರ್ ಅಂತ ಒಂದು ತೆಪ್ಪೋತ್ಸವ ತೆಪ್ಪವನ್ನು ಮಾಡಿ ಅದರ ಮೇಲೆ ಉತ್ಸವ ಮೂರ್ತಿಗಳನ್ನ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ ಐದು ರೌಂಡ್ ಓಡಿಸ್ತಾರೆ. ಪ್ರೊಸೆಷನ್ ಅಂದ್ರೆ ಮೆರವಣಿಗೆ ಆಗುತ್ತೆ ಇಲ್ಲಿ ಪ್ರತಿ ವರ್ಷ ಎರಡು ಬಾರಿ ಎಂಗೇಜ್ಮೆಂಟ್ ಅಂಡ್ ವೆಡ್ಡಿಂಗ್ ಟೈಮ್ ಅಲ್ಲಿ. ಅದಕ್ಕೆ ಮನ್ಮುಖ ತೀರ್ಥ ಅಂತ ಕರೀತಾರೆ. ಹಾಗೆ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರನೇ ಗೋಪುರದ ಹೆಸರು ಕನಕಗಿರಿ ಗೋಪುರ.
ಹಾ
ಹಾಗೆ ಇನ್ನೊಂದು ವಿಶೇಷ ಅಂದ್ರೆ ಈ ಒಂದು ಮನ್ಮುಖ ತೀರ್ಥಕ್ಕೆ ತುಂಗಭದ್ರಾ ನದಿಯಿಂದ ನದಿಯಿಂದ ನೀರು ಬರ್ಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಮಾಡಿದ್ರೆ ಅಲ್ಲಿ ನೋಡಬಹುದು ಗೇಟ್ ನೀವು ಕಾಣ್ತಾ ಇದಲ್ಲ, ಅಲ್ಲಿದ್ದ ನೀರು ಅಕ್ವಾಡೇಟ್ ಸಿಸ್ಟಮ್ ಅಲ್ಲಿ ಬರುತ್ತೆ.
ಹಾ ಹಾ ಎಲ್ಲಿ ಎಲ್ಲಿಂದ ಬರುತ್ತೆ?
ಅಲ್ಲಿ ಆ ತುಂಗಭದ್ರಾ ನದಿ ಎಲ್ಲಿದ ಎಷ್ಟು ಇನ್ನೂರು ಮೀಟರ್ ಅಲ್ಲಿ ಒಂದು ತುಂಗಭದ್ರಾ ನದಿ ಇದೆ, ಅಲ್ಲಿ ಒಳಗಡೆಯಿಂದ ಬರ್ಲಿಕ್ಕೆ ಒಂದು ವ್ಯವಸ್ಥೆ.
ಹಾ ಹಾ, ಆ ಕಡೆ ಸೈಡ್ ಇದೆ. ಹಾ ಹಾ
ವಿಜಯನಗರ ಸಾಮ್ರಾಜ್ಯದಲ್ಲಿ ಒಟ್ಟು ಹದಿನೈದು ಮತ್ತು ಹದಿನಾರು ಶತಮಾನಗಳಲ್ಲಿ ಏಳು ಬಜಾರ್ಗಳು ಇದ್ದು ಒಂದೊಂದು ಬಜಾರಲ್ಲಿ ಒಂದೊಂದು ವಿಶೇಷವಾದಂತ ಒಂದು ಮಾರುಕಟ್ಟೆಯ ಒಂದು ವ್ಯವಸ್ಥೆ ಇತ್ತಿತ್ತು. ಹಾಗೆ ಈ ಒಂದು ವಿರೂಪಾಕ್ಷಪುರ ವಿರೂಪಾಕ್ಷ ಬಜಾರಲ್ಲಿ ನೀವು ಅಲ್ಲಿ ಕಾಣ್ತಾ ಇದೆಯಲ್ಲ, ಈ ಡಬಲ್ ಫ್ಲೋರ್ ಕಾಂಪ್ಲೆಕ್ಸ್ ಅಂದ್ರೆ ಮಳಿಗೆ ಮೇಲೆ ಮಳಿಗೆ ಕಟ್ಟಿ ಇಲ್ಲೊಂದು ವ್ಯಾಪಾರನ ಮಾಡ್ತಿದ್ರು.
ಹಾ
ಇದು ನೋಡಿ ಇಮೇಜಿನರಿ ಪೇಂಟಿಂಗ್.
ಹಾ ಹಾ
ಹಾಗೆ ವಿರೂಪಾಕ್ಷೇಶ್ವರನ ರಥ ಬೀದಿಯಲ್ಲಿ ಮಾಡ್ತಕ್ಕಂತ ಮುತ್ತು ರತ್ನ ಹವಳ ಸ್ಯಾರೀಸು ಅವನ್ನೆಲ್ಲ ಇಲ್ಲಿ ವ್ಯಾಪಾರನ ಮಾಡ್ತಿದ್ರು.
ಹಾ ಹ್ಮ್
ಹಾಗೆ ಇಲ್ಲಿ ಅರಬ್ ಕಂಟ್ರೀಸ್ ಇಂದ ಒಂಟೆಗಳನ್ನು ಕೂಡ ಸಹ ತರ್ತಾ ಇದ್ರು ಅನ್ನಕ್ಕೆ ಇಲ್ಲಿ ಕಾಣ್ತಾ ಇದೆಯಲ್ಲ.
ಹಾ ಹಾ
ಆಗಿನ ಕಾಲದಲ್ಲಿ ರಾಯಭಾರಿಗಳಾಗಿ ದೇಶ ವಿದೇಶಗಳಿಂದ ಬರ್ತಾ ಇದ್ರು. ಯಾಕಂದ್ರೆ ಇದು ಅವಾಗ ಕ್ಯಾಪಿಟಲ್ ಸಿಟಿ, ಅತಿ ವಿಶ್ವದಲ್ಲೇ ಎರಡನೇ ಶ್ರೀಮಂತ ರಾಷ್ಟ್ರ ಆಗಿತ್ತು ವಿಜಯನಗರ ಸಾಮ್ರಾಜ್ಯ ಹದಿನೈದು ಮತ್ತು ಹದಿನಾರನೇ ಶತಮಾನಗಳಲ್ಲಿ. ದೇಶ ವಿದೇಶಗಳಲ್ಲಿ ಡೊಮಿಂಗೋ ಪಯಸ್ ಅವರಂತರು ಕೂಡ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿ ಈ ಒಂದು ಸಾಮ್ರಾಜ್ಯದ ಬಗ್ಗೆ ಅವರು ಕೂಡ ಹೊಗಳಿದ್ದಾರೆ.
ಡೊಮಿಂಗೋ ಪಾಯಸ್. ಹಾ
ಹಾಗೆ ನಾನು ಅವಾಗ್ಲೇ ಹೇಳ್ದಂಗೆ ಏಯ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ the Alexander green ಅವರು ಫೋಟೋಗ್ರಫಿ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಇದು ಫೋಟೋಗ್ರಫಿ ಇದು.
ಹಾ ಹ್ಮ್
ಈಗ ಸಾಧಾರಣವಾಗಿ ಇವಾಗೆಲ್ಲ ನಾವು ಕಲ್ಲಿನ ರಥ ಹೋದ್ರೆ ಈ ತರ ಕಾಣುತ್ತೆ, ಅದ್ರ ಮೇಲ್ಗಡೆ ಶಿಖರ ಇಲ್ಲ.
ಹ್ಮ್
ಆದ್ರೆ ಏಯ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ the Alexander green ಅವ್ರ ಫೋಟೋಗ್ರಫಿ ಮಾಡ್ಬೇಕಾದ್ರೆ ಅದ್ರ ಮೇಲ್ಗಡೆ ಕೂಡ ಶಿಖರವಿತ್ತು, ಕಾಣ್ತಾ ಇದೆ ಅಲ್ವಾ.
ಹಾ ಹಾ ಹಾ
ಹಾಗೆ ಹಾಗೆ ಈಗ ನಾವು ದೇವಸ್ಥಾನದಿಂದ ನೀವು ಇಲ್ಲಿ ಹೇಮಕೂಟ ಒಂದು ಡೌನ್ ಇಳ್ಕೊಂಡ್ ಬಂದಿರಲ್ಲ, ಇದೆಲ್ಲ ಮಾಡರ್ನ್ ರೋಡ್ಸ್, ಹಳೆ ರಸ್ತೆಗಳೆಲ್ಲ ಈ ಒಂದು ಮಂಟಪದ ಒಳಗಡೆಯಿಂದ ಗಣೇಶನ ದರ್ಶನ ಮಾಡ್ಕೊಂಡು ತದನಂತರ ವಿರೂಪಾಕ್ಷ ದೇವಾಲಯಕ್ಕೆ ಬರ್ತಿದ್ವಿ.
ಹಾ ಹ್ಮ್
ನಾಗರ ಪಂಚಮಿಗೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರಲ್ಲ ಇಲ್ಲಿ ನಾಗ ದೇವತೆಗಳು.
ಹಾ. ಹಾ ಹಾ ಎಷ್ಟಿದೆ ಇದು?
ಈ ಎಕ್ಸ್ಕವೇಷನ್ ಟೈಮ್ ಅಲ್ಲಿ ಸಿಕ್ಕಿರ್ತಕ್ಕಂತ ಒಂದು ಇವೆಲ್ಲ ಇಟ್ಟಿದ್ದಾರೆ. ಈ ಸ್ಥಳೀಯರು ಈ ಪ- ಪ್ರತಿ ವರ್ಷ ಪಂಚಮಿ ಒಂದು ಟೈಮ್ ಅಲ್ಲಿ ಇಲ್ಲಿ ಬಂದು ಪೂಜೆಯನ್ನ ಮಾಡ್ಲಿಕ್ಕೋಸ್ಕರ ಇಲ್ಲಿ ಹೊರಗಡೆ ಇಟ್ಟಿದ್ದಾರೆ.
ಹಾ. ಹಾ.
ಹಂಪಿಲಿ ಮೂರು ಸ- ಮೂರು ಸಾವಿರಕ್ಕೂ ಹೆಚ್ಚಿದೆ.
ಸಿಕ್ಕಾಪಟ್ಟೆ. ಆ ತರ ದೇವಸ್ಥಾನಗಳು ಮೂರ್ ಸಾವಿರಕ್ಕೂ ಹೆಚ್ಚಿದಾವೆ.
ಹೆಚ್ಚಿದೆ. ಚಿಕ್ಕ ಪುಟ್ಟ ದೇವಸ್ಥಾನಗಳೆಲ್ಲ ಸಣ್ಣ ಪುಟ್ಟ ಹಂಪಿಲಿ ವಿಜಯನಗರ ಸಂಬಂಧದಲ್ಲಿ ಅತಿ ಹೆಚ್ಚಿದೆ.
ಹಾ. virupaksha temple ಬೆಳಗ್ಗೆ ಇದು ಎಕ್ಸ್ಪ್ಲೋರ್ ಆಯ್ತು. virupaksha temple, Hampi Bazaar ಇದೆ, ಮಾರ್ಕೆಟ್ ಇದೆಲ್ಲ, ಮಂಟಪ ಇದೆಲ್ಲ, ಮಾರ್ಕೆಟ್ ರೋಡ್, ಮಾತಂಗ ಇಲ್ಲಿ ಇದ್ರ ಆಪೋಸಿಟ್ ಇರೋದು, ನಾರ್ತ್ ಡೈರೆಕ್ಷನ್ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಹಂಪಿಯ pinhole camera, three D carvings, ಕಲಾಶಿಲ್ಪಗಳು, ಶಾಸನಗಳು, ಪುರಾತನ ವಿಜ್ಞಾನ ಹಂಪಿಯಲ್ಲಿ ಇನ್ನೂ ನಮ್ಮನ್ನು ಅಚ್ಚರಿಗೊಳಿಸುತ್ತದೆ. ನಮ್ಮ ನಾಡ ಪರಂಪರೆ, ಕಲಾಶಿಲ್ಪಗಳ ಪುರಾತನ ವಿಜ್ಞಾನ ಅಮರವಾಗಿದೆ. ಅದೆಷ್ಟೋ ತಲೆಮಾರುಗಳು ನೋಡಿದೆ ವಿಜಯನಗರ ಇನ್ನೂ ರಾರಾಜಿಸುತ್ತಿದೆ. ವಿಜೃಂಭಣೆಯಿಂದ ಗತಕಾಲ ವೈಭವವನ್ನು ಹಂಪೆ ವಿಶ್ವಕ್ಕೆ ಸಾರುತ್ತಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಶರಣು ಬಂಧುಗಳೇ.